ನಮಸ್ಕಾರ, ನಾನು ಪ_ಯ_ಗಣೇಶ್, ಭ್ರಷ್ಟಾಚಾರ_ಮುಕ್ತ_ಕರ್ನಾಟಕ ಸಂಘಟನೆಯ ಅಧ್ಯಕ್ಷ. ಈ ವರ್ಷ ಬಳ್ಳಾರಿ ಜಿಲ್ಲೆಯಿಂದ ವಿಜಯನಗರ ಜಿಲ್ಲೆಗೆ ಪ್ರೌಢಶಾಲಾ ಶಿಕ್ಷಕರ ಅಭಿಮತ ವರ್ಗಾವಣೆ ವಿಷಯದಲ್ಲಿ ಬಳ್ಳಾರಿಯ DDPI ಕಚೇರಿಯಲ್ಲಿರುವಂಥ ಶ್ರೀಪಾದ್ ಅವರು ಲಂಚ ಕೇಳುವ ನಿಟ್ಟಿನಲ್ಲಿ ಅವರ ವರ್ತನೆಗಳನ್ನು ಈ ವಿಡಿಯೋದಲ್ಲಿ ನೀವು ಕಾಣ್ಬೋದು. ಒಬ್ಬೊಬ್ಬ ಶಿಕ್ಷಕರಿಂದ, ಪ್ರೌಢಶಾಲಾ ಸಹ ಶಿಕ್ಷಕರಿಂದ ಸುಮಾರು 500 ರೂಪಾಯಿವರೆಗೆ ಲಂಚವನ್ನು ಪಡೆದಿರುವ ಕುರಿತು ಗುಮಾನಿ ಇರುವಂಥದ್ದು. ಬಳ್ಳಾರಿ ಜಿಲ್ಲೆಯಿಂದ ವಿಜಯನಗರ ಜಿಲ್ಲೆಗೆ ಅಭಿಮತ ವರ್ಗಾವಣೆಯಲ್ಲಿ ಸುಮಾರು 165ರಿಂದ 200 ಜನ ಟ್ರಾನ್ಸ್ಫರ್ ಆಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನು DDPI ಉಮಾದೇವಿಯವರು ನೀಡಿರುವಂಥದ್ದು. ಅವರೆಲ್ಲರಿಂದಲೂ ಕೂಡ ಶ್ರೀಪಾದ್ ಅವರು ಲಂಚ ಪಡೆದಿರುವಂಥ ಸಾಧ್ಯತೆಗಳಿರುವಂಥದ್ದು. ನನ್ನ ಬಳಿ ಕೂಡ ಏನು ನನ್ನ ಶ್ರೀಮತಿಯ ವರ್ಗಾವಣೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವರು ಶ್ರೀಪಾದ್ ಅವರು ಅವ್ರು ಬಂದಿದ್ದಾರಾ ಅಂತಂತಂದು ನನ್ನ ಶ್ರೀಮತಿಯವರನ್ನು ಕೇಳ್ತಾರೆ. ಬಂದಿದ್ದಾರಾ ಅಂತಂತ ಬಂದಿದ್ದಾರೆ, ಹೊರಗಡೆ ಕೂತಿದ್ದಾರೆ ಅಂತಂತಂದು ಹೇಳಿದಾಗ ಸ್ವಲ್ಪ ಹೇಳಬೇಕು ಅಂತಂತಂದು, ಅಂದರೆ ಅವರ ಆ ವರ್ತನೆಯಲ್ಲಿ ಭಾಳ ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಂಥದ್ದು ಲಂಚ ಕೇಳುವಂಥದ್ದು. ಆದರೆ ಬಾಯಿ ಬಿಟ್ಟು ಕೇಳುವಂಥ ಸಾಹಸಕ್ಕೆ ಅವರು ಇಳಿದಿಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಗೋಚರ ಆಗುವಂಥದ್ದು. ಅವರ ಹಾವಭಾವಗಳಲ್ಲಿ ಲಂಚ ಕೇಳುವಂಥ ಎಲ್ಲ ಏನು ನಿಖರವಾಗಿ ಗೋಚರವಾಗ್ತದೆ. ಇದನ್ನು ದಯವಿಟ್ಟು ಈ ವಿಡಿಯೋವನ್ನು ಗಮನಿಸಿರಿ. ಪ್ರೌಢಶಾಲಾ ಸಹ ಶಿಕ್ಷಕರು ಕೂಡ ಇವತ್ತೇನು ಶಿಕ್ಷಣ ಇಲಾಖೆ ಕೂಡ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇರುವಂಥದ್ದು. ಇಂಥ ವಿಷಯಗಳಲ್ಲಿ ಶಿಕ್ಷಕರು ಏನು ಲಂಚ ಕೊಟ್ಟು ವರ್ಗಾವಣೆಯನ್ನು ಪಡೆದಿದ್ದಾರೆ, ಅವರು ಕೂಡ ದಯವಿಟ್ಟು ಈ ವಿಷಯ ಸಂಬಂಧಪಟ್ಟಂಗೆ ಮಾತಾಡಬೇಕು, ಪ್ರತಿಕ್ರಿಯಿಸಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಕಟ್ಟುವಂಥ ಕೆಲಸಗಳು ಕೂಡ ಆಗಬೇಕು. ಈ ನಿಟ್ಟಿನಲ್ಲಿ ಭ್ರಷ್ಟಾಚಾರ_ಮುಕ್ತ_ಕರ್ನಾಟಕ ನಿಮ್ಮೆಲ್ಲರ ಜೊತೆಗೆ ನಿಲ್ತದೆ ಅನ್ನುವಂಥ ಭರವಸೆಯನ್ನು ಈ ಮೂಲಕ ನಾನು ಕೊಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಈ ವಿಡಿಯೋನ ನೋಡ್ರಿ, ಲೈಕ್ ಮಾಡುವಂಥದ್ದು, ಕಮೆಂಟ್ ಮಾಡುವಂಥದ್ದು, ಶೇರ್ ಮಾಡುವಂಥದ್ದು ಮಾಡಿರಿ. ಜೊತೆಗೆ ಬೇರೆ ಎಲ್ಲ ಸಹ ಶಿಕ್ಷಕರಿಗೆ ತಲುಪುವ ಹಾಗೆ ತಾವು ಕೂಡ ಕೈ ಜೋಡಿಸ್ರಿ. ಹಾಗೆ ಮುಂದೆ ಈ ರೀತಿ ಒಳಗೆ ಏನು ಟ್ರಾನ್ಸ್ಫರ್ ವಿಷಯದಲ್ಲಿ ಲಂಚಕ್ಕೆ ಅವಕಾಶ ಇಲ್ಲದಂತೆ ಬೇರೆ ಯಾವುದೇ ವಿಷಯದಲ್ಲಿ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಯಸುವಂಥದ್ದು ಏನಂತಂದರೆ, ಯಾವುದೇ ಕಚೇರಿ ಒಳಗೆ ಯಾವುದೇ ಕೆಲಸಗಳು ಆಗಬೇಕಂತಂದರೆ ಕಾನೂನುಬದ್ಧ ಕೆಲಸಗಳು ಕಾನೂನು ರೀತಿ ಆಗಬೇಕಾದಂಥ ಸಂದರ್ಭದಲ್ಲಿ ಲಂಚಕ್ಕೆ ರುಷುವತ್ತಿಗೆ ಅವಕಾಶವಿಲ್ಲದಂತೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಂತಂದು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಸರ್, ಇದು ಆದ್ಯತಾ ಕ್ರಮ ಸಂಖ್ಯೆ ಒಂದರಲ್ಲಿ 36 ಇದೆ, ಒಂದರಲ್ಲಿ 37 ಇದೆ ಸರ್.
36. ಇದೇನು ಅದಕ್ಕೆ ತೊಂದರೆ ಇಲ್ಲ ಬಿಡು, ಏನಾಗಲ್ಲ. ಅದೇ ಚಿಂತೆ ಮಾಡ್ತೀವಿ, ಏನು ಚಿಂತೆ ಮಾಡೋಕ್ಕೆ ಏನು ತೊಂದರೆ ಇಲ್ಲ.
ಏನಿಲ್ಲ ಸರ್. ಹಾಂ,
ಹ್ಞೂ, ಸೊ ಅವ್ರು ಬಂದ್ರ ಹುಲಿಗಮ್ಮ ಬಂದ್ರ?
ಬಂದಾರ ಸರ್.
ಹ್ಞೂ,
ಸರ್ ಏನಂತ ಸರ್?
ಹೇಳ್ಬೇಕಾಯ್ತಾ? ಹೇಳ್ತೀನಿ.
ಇಲ್ಲ, ಹೇಳಿ ಸರ್, ಏನೇನು ಹೇಳ್ಬೇಕಾ?
ಎಲ್ಲಿ ದೇವಸ್ಥಾನದಲ್ಲ ನಿಮ್ಮದು?
ಹೌದು ಸರ್, ಹೌದು ಸರ್.
ಯಾರು ದೇವಸ್ಥಾನದ ಯಾರು ಫೋನ್ ಮಾಡ್ತಿದ್ರು? ಯಾರು ಫೋನ್ ಮಾಡ್ತಿದ್ರು?
ದೇವಸ್ಥಾನ ನಾನೇ ಮಾಡಿದ್ದೆ ಸರ್
ಯಾರನ್ನ ಏನಂತ?
ಇವತ್ತ.
ಹಾಂ, ಇವತ್ತೇ ನೀವು ಮಾಡಿ,
ಅದೇ ಟ್ರಾನ್ಸ್ಫರ್ ಆರ್ಡರ್ ಸಿಗ್ತತೆ ಇಲ್ಲ ಅಂತ ಕೇಳಿದೆ ಸರ್.
ಅದು ನೀವು ಮಾಡಿದ್ರಾ?
ಹೌದು.
ಅಲ್ಲ, ನಾವು ಮಾಡಿದ್ರೆ ಆಗಿದ್ರೆ ಎಲ್ಲ ಹೇಳ್ಬಿಡ್ತೀವಿ, ಪೆಂಡಿಂಗ್ ಇಟ್ಕೊಳಲ್ಲ.
ಹ್ಞೂ ಹ್ಞೂ ರೈಟ್ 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 ಸರ್.
ಎಲ್ಲಾದ್ರೂ ನಾವು ಯಾವುದು ಇದೊಂದು ನಿಮ್ಮ ಹೆಸರು
ಪಾಯ ಗಣೇಶ್ ಅಂತ.
ಹಾಂ ಮಾಡಿದ್ರಿ. ಅದಕ್ಕೆ ನಾವು ಮೊನ್ನೆ ಮಾಡಿದ್ರಲ್ಲ, ಮೇಡಮ್ ಅವರು ಇದಕ್ಕೆ ಹೋಗಿದ್ದಾರೆ, ಯಾರಿಗೆ ಜಿಂದಲ್ಗೆ ಹೋಗಿದ್ರು, ಇದ್ದಿಲ್ಲ.
ಹ್ಞೂ ಓಕೆ
ಅದೇ ಮೊನ್ನೆ ಸ್ಯಾಟರ್ಡೆ ಮಾಡಿಸಿಟ್ಟೆ ನಾನು ಸೈನು.
ಓಕೆ ಓಕೆ.
ಹಾಂ, ನಿನ್ನೆ ಒಂದು ಸುಮಾರು ಜನ ಹೋಗಿದ್ರು, ಅದಕ್ಕೆ ಯಾರು ಗೊತ್ತಾಗಿಲ್ಲ, ಅದಕ್ಕೆ ಕೇಳಿದೆ ನಾನು.
ಹ್ಞೂ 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 ಓಕೆ. ಇಲ್ಲ, ಬೆಳಿಗ್ಗೆ ಮಾತಾಡಿದ್ರು ಮತ್ತೆ ಅವರು ಮೇಡಮ್ ಅವ್ರು ಕೂಡ ಮಾತಾಡಿದರು.
ಅದೇ ಅದೇ, ಓಕೆ, ಆಯ್ತು, ಹೌದಾ?
ಇಲ್ಲ, ಅದು ಯಾರೋ MP ಅವರು ಹೇಳಿದರು, ಭಾಳಷ್ಟು ಜನ ಕೇಳಿಬಿಟ್ಟಾರ ವರ್ಗಾವಣೆ, ಎಲ್ಲ ಆ ಕಡೆಗೆ ಹೋಗ್ಬಿಟ್ರೆ ಇಲ್ಲಿ ನಮಗೆ ಅಷ್ಟೊಂದು ರೀಪ್ಲೇಸ್ಮೆಂಟ್ ಆಗಬೇಕು, ಅದಕ್ಕೋಸ್ಕರ ನಾವು ಸ್ವಲ್ಪ ತಡೆ ಹಿಡೀರಿ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಡಿಲೇ ಆಯ್ತು ಅಂತಂತಂದು.
ಹ್ಞೂ, ಅದಕ್ಕೆ
ಓಕೆ ಸರ್, ಇದಕ್ಕೇನು ಸಿಗ್ನೇಚರ್ ಏನು ಬೇಡ ಅಂದರೆ ನಿಮ್ಮದು?
ಅದೇ ಬೇಡ, ಸರಿ ಬೇಡ.
ಹಾಂ, ಬೇಡ. ಹಾಂ, ಓಕೆ. ಎಲ್ಲ ಕರೆಕ್ಷನ್ಸು ಭಾಳ,
ಹಾಂ, ಇಲ್ಲಿದಲ್ಲ
ಪ್ರೂಫ್ ಕರೆಕ್ಷನ್ಸು ಭಾಳ ಮಿಸ್ಟೇಕ್ಸು. ಹಾಂ, ಅಲ್ಲ ಅದು ಓಕೆ, ಇವೆಲ್ಲ.
ಇಲ್ಲಿದಲ್ಲ, ಇದು ಕರೆಕ್ಟ್ ನೋಡ್ರಿ.
ಹ್ಞೂ ಹ್ಞೂ ಇಷ್ಟಿದ್ರೆ ಸಾಕಲ್ಲ. ಇವು ಎಲ್ಲ ಎಷ್ಟು ಮಿಸ್ಟೇಕ್ಸ್.
ಹ್ಞೂ ಹಾಂ ಹ್ಞೂ, ಅದ್ಯಾವುದು ಏನಂದರೆ ಅವು ಇದಾದ ಇದಾಗುತ್ತೆ, ಅದು ಟೈಪ್ ಮಾಡೋಕಲ್ಕ ಏನಾಗುತ್ತೆ ಅಂದರೆ ಅವು ಹೊಡೆದಂಗೆ ಒಂದೊಂದು ಪ್ರಯೋಗ ಅದು ಅದು ಫಾಂಟು ಚೇಂಜ್ ಆಗುತ್ತೆ, ಹಂಗೆ ಆಗುತ್ತೆ ಅದು.
ಅದೇ. ಹಾಂ, ಹೌದೌದು.
ಇದು ಈ ಫಾಂಟಿಗೆ ಫಾಂಟ್ ಹೆಚ್ಚಿಗೆ ಮಾಡ್ತದೆ, ಹಂಗೆ ಆಗತ್ತೆ ಅದು.
ಹಾಂ, ಹೌದೌದು.
ಇದು ಇದು ಯುನಿಕೋಡ್ ಇದು, ಮತ್ತೆ ಇಲ್ಲಿ ಬರೋ ಅಂತಂದರೆ ಇದು ಚೇಂಜ್ ಆಗಿಬಿಡುತ್ತೆ.
ಹ್ಞೂ ಇಲ್ಲ, ಆಗ್ತತ. ಅದನ್ನು ಮತ್ತೆ ನಾವು ಕೂಡ ಮಾಡ್ತೀವಲ್ಲ, ಹಂಗೆ ಮಾಡಿದಾಗ ಮತ್ತೆ ಅದನ್ನು ಕರೆಕ್ಷನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ, ಅದು ಅವಸರ ಮಾಡ್ದಂಗೆ ಆಗುತ್ತೆ, ನಿಧಾನಕ್ಕೆ ಆಗುತ್ತೆ.
ಹಾಂ,
ಈ ಮಾಡೋ ಮಾಡೋ ಅವಸರ ಹಂಗೆ ಆಗ್ಬಿಡ್ತದೆ ಅದು.
ಹೌದಂದ್ರೆ ಹಾಂ ಹಾಂ ಹಾಂ. Thank you, thank you. ಈಗೇನ
ಎಲ್ಲ SR ಇದೆಲ್ಲ ಕೇಳ್ತಾರೆ, SR ಹೋಗಿದ್ದಾರೆ ಯಾಕೆ ಅದಕ್ಕೆ SR ಕೊಟ್ಟರೆ ಕೇಳಕ್ಕೆ ಬೇಕಾಗಿತ್ತು.
SR ಕೊಡೋದಕ್ಕೆ ಹಾಂ ಕರೆಸ್ತೀನಿ.
ಹಾಂ, ಎಲ್ಲ ಕಳಿಸಿವಿ
ಯಾರ್ದು
ಅಲ್ಲಿ ಗುರುಗಳು ಕಳಿಸಿ SR.
ಅಲ್ಲಿಗೆ ಕಳಿಸಿರಾ? ಓಕೆ ಓಕೆ.
ಹ್ಞೂ ಹ್ಞೂ ಹ್ಞೂ,
ಅಲ್ಲ, ಈಗ ನಾವು ಹೋಗ್ಬೋದಂದರೆ?
ಹೌದು.
Okay, thank you, thank you.